ಎಲ್ರಿಗೂ ನಮಸ್ಕಾರ. ನಮ್ಮ ಬಿಡದಿ ಹತ್ರ ಹಾಫ್ ಎಕರೆ ಕೋಕೋನಟ್ ಮತ್ತು ಅರೆಕನೆಟ್ ಡೆವಲಪ್ ಆಗಿರೋ ಫಾರ್ಮ್ ಲ್ಯಾಂಡ್ ಸೇಲ್ ಬಂದಿದೆ. ಇದು ಟ್ವೆಂಟಿ Gunta ಫಾರ್ಮ್ ಲ್ಯಾಂಡ್, ಇಪ್ಪತ್ತು ಗುಂಟೆ ಬರುತ್ತೆ. ಇದು ಟ್ವೆಂಟಿ ಫೀಟ್ ತಾರ್ ರೋಡ್ಗೆ ಅಟ್ಯಾಚ್ ಇರೋ ಪ್ರಾಪರ್ಟಿ. ಟೂ ಹಂಡ್ರೆಡ್ ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ, North Face ಬರುತ್ತೆ. General property, Square Shape ಲ್ಲಿದೆ. ಟೈಟಲ್ ಕ್ಲಿಯರ್ ಆಗಿದೆ, Registration ರೆಡಿ ಇದೆ. ಅಡಿಕೆ ಮತ್ತು ತೆಂಗಿನ ಮರಗಳಿದೆ. ಈಗ ಈಲ್ಡ್ ಬರೋ ಟೈಮ್, ಇದಕ್ಕೆಲ್ಲ ಜಾಸ್ತಿ ಏಜ್ ಆಗಿಲ್ಲ, ಇವಾಗ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ. ಇದು ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಫೋರ್ ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಬೆಂಗಳೂರಿಗೆ ಟ್ವೆಂಟಿ ಸೆವೆನ್ ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಹಾಫ್ ಆನ್ ಅವರಲ್ಲಿ ಬರ್ಬೋದು. ನಿಯರ್ ವಿಲೇಜ್ ಇದೆ ಮತ್ತು ಬಸ್ ಸ್ಟ್ಯಾಂಡ್ ನಿಯರ್ ಇದೆ. Just eight hundred nine hundred ಮೀಟ್ರಲ್ಲೇ ಇದೆ ವಿಲೇಜ್. ನಿಮಗೆ just three hundred four hundred ಮೀಟ್ರಲ್ಲಿ ಬರುತ್ತೆ ವಿಲೇಜ್. safety ಇದೆ, ಟ್ವೆಂಟಿ ಫೋರ್ ಅವರ್ಸ್ ಯಾವಾಗಾದರೂ ಬಂದು ಹೋಗ್ಬೋದು. Red soil, water source ತುಂಬ ಚೆನ್ನಾಗಿದೆ. ಬೋರ್ವೆಲ್ ಇಲ್ಲ, ಬೋರ್ವೆಲ್ ನೀವು ಹಾಕಿಸ್ಕೋಬೇಕು. ಬೆಂಗಳೂರು ನಿಯರ್ ಒಂದು ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋದಕ್ಕೆ ಇಲ್ಲ ಬೇರೆ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಏನಾದರೂ ನೋಡ್ತಿದ್ರೆ, ಹಾಫ್ ಎಕರೆ ನೋಡ್ತಿದ್ರೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಪ್ರಾಪರ್ಟಿ ಪ್ರೈಸ್ ಆರೂವರೆ ಲಕ್ಷ ಒಂದು ಗುಂಟೆಗೆ, six lakh fifty thousand per Gunta. Interest ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Namaste.